ನಮಸ್ಕರಿಸುತ್ತಾ, ಇವತ್ತು ವೃಷಭಾವತಿ ನದಿ ನೀರನ್ನ ನೆಲಮಂಗಲ ಮತ್ತು ತುಮಕೂರು, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಹಾಯಿಸಿ ಎಲ್ಲ ಅನುಕೂಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ನೆಲಮಂಗಲ ಶಾಸಕರಾದ ಶ್ರೀನಿವಾಸರವರು ಹೆಚ್ಚಿಗೆ ಶ್ರಮ ವಹಿಸ್ತಾ ಇದ್ದಾರೆ. ಈ ವಿಚಾರದಾಗೆ ಯಾವುದೇ ರಾಜಕೀಯ ಇಲ್ಲ. ಏಕೆಂತಂದರೆ ನಾವು ಕನ್ನಡ ಪರ ಸಂಘಟನೆಯವರು. ಅದ್ರ ಜೊತೆಗೆ ಎಲ್ಲೇ ಜ್ವಲಂತ ಸಮಸ್ಯೆಗಳು ಬಂದಾಗ ನಾವು ಸಿಡಿದೆದ್ದೋಳಂಥ ಕನ್ನಡಿಗರು. ಇದೊಂದೇ ವಿಚಾರ ಅಲ್ಲ, ಯಾವುದೇ ಒಂದು ಹೆಣ್ಣು ಹೊನ್ನು ಮಣ್ಣು ವಿಚಾರವಾಗಾದರೂ ಕೂಡ ನಾವು ಮುಂದೆ ನಿಂತು ಹೋರಾಟ ಮಾಡಿ ಮೆಮೊರಂಡಮ್ ಕೊಡೋದಾಗಲಿ ಅಥವಾ ಸತ್ಯಾಗ್ರಹ ಮಾಡೋದಾಗಲಿ ಹೋರಾಟ ಮಾಡೋದಾಗಲಿ ಕ ಮಾಡ್ತಾಯಿರ್ತೀವಿ. ಈ ವಿಚಾರದಾಗೆ ಯಾವುದೇ ರಾಜಕೀಯ ಪ್ರೇರಿತ ಇಲ್ಲ, ಯಾವುದೇ ರಾಜಕೀಯ ಪ್ರೇರಿತ ವ್ಯಕ್ತಿಗಳಾಗಲಿ ನಮಗೆ ಕುಮ್ಮಕ್ಕು ಕೊಟ್ಟು ಮಾಡಿಸ್ತಾ ಇಲ್ಲ. ಇದು ನಮ್ಮ ನೆಲಮಂಗಲದ ಪ್ರಶ್ನೆ, ನೆಲಮಂಗಲ ಕ್ಷೇತ್ರದ ಪ್ರಶ್ನೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಪ್ರಶ್ನೆ. ಹಾಗಾಗಿ ಇವತ್ತು ವೃಷಭಾವತಿ ನದಿ ನೀರು ನೆಲಮಂಗಲಕ್ಕೆ ಹಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಶಾಸಕರಲ್ಲಿ ನನ್ನೊಂದು ಮನವಿ, ಈಗಾಗಲೇ ಕೋಲಾರದಲ್ಲಿ ಇದೇ ನೀರನ್ನ ತೊಗೊಂಡೋಗಿ ಅಲ್ಲಿಗೆ ತೊಗೊಂಡೋಗಿ ಬಂದಂಥ ನಮ್ಮ ರಮೇಶ್ ಕುಮಾರ್ ಅವರು ಕೂಡ ನಾನು ಮಾಡಿ ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಸಾಂಕ್ರಾಮಿಕ ರೋಗಗಳು, ಅದ್ರ ಜೊತೆಗೆ ಮ ಮಕ್ಕಳಾಗ್ತಾ ಇಲ್ಲ ಅಲ್ಲಿರೋಂಥ ಹೆಣ್ಣು ಮಕ್ಕಳಿಗೆ ಕ್ಯಾನ್ಸರು, ಕಿಡ್ನಿ ಸಮಸ್ಯೆ, ಹೀಗೆ ಹಲವಾರು ಸಮಸ್ಯೆಗಳಿಂದ ಕಾಡ್ತಾ ಇರೋದು ನಾವು ಆಗಲೇ ಮಾಧ್ಯಮದ ಮುಖಾಂತರ ಎಲ್ಲ ನೋಡಿದ್ದೀವಿ. ಜೊತೆಗೆ ನಾನು ಕೇಳೋದಿಷ್ಟೇ ಮಾನ್ಯ ಶಾಸಕರೇ, ತಮ್ಮನ್ನು ಸುಮಾರು ಎರಡೂವರೆ ಲಕ್ಷ ಜನ ಏನು ಆಯ್ಕೆ ಮಾಡಿದಾರೋ ನಮ್ಮ ನೆಲಮಂಗಲ ಕ್ಷೇತ್ರದ ಏಳಿಗೆಗಾಗಿ ನಮ್ಮ ಜನ ಶಾಂತಿಯುತವಾಗಿ ನಿದ್ದೆ ಮಾಡಬೇಕು, ಅದ್ರ ಜೊತೆಗೆ ಅವರ ಆರೋಗ್ಯಕರವಾಗಿರಬೇಕು ಅನ್ನೋದು ಕೂಡ ನಿಮ್ಮ ಒಂದು ಅಹವಾಲಿತ್ತು. ನೀವೇನಾದರೆ ಓಟ್ ಕೇಳೋಕ್ಕೆ ಬಂದಾಗ ಅಣ್ಣ, ತಮ್ಮ, ಅಕ್ಕ, ತಂಗಿ ಮತ್ತು ಎಲ್ಲ ಬಂಧುತ್ವಗಳನ್ನ ಬೆಳೆಸ್ಕೊಂಡು ನೀವು ಓಟ್ ಕೇಳಿದ್ರು, ಅದೇ ರೀತಿ ನಾವೆಲ್ಲ ನಿಮಗೆ ಓಟ್ ಹಾಕಿ ನಿಮ್ಮನ್ನು ಒಂದು ಶಾಸಕ ಸ್ಥಾನದಲ್ಲಿ ಕುಂಡ್ರಿಸಿದ್ದೀವಿ. ಇವತ್ತು ಇದೇ ಒಂದು ಶಾಸಕರಾಗಿ ತಾವು ನೀವೆಲ್ಲ ಒಂದು ಬಂಧುತ್ವನ ಏನು ಬೆಸೆದ್ರೋ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಮ್ಮ ಅಂತ ಏನು ಬೆಸೆದ್ರೋ, ಇದು ನಮ್ಮ ಮನೆ ವಿಚಾರ ಅಂತ ಹೇಳಿ ತಿಳ್ಕೊಬೇಕು. ಇದು ಕ್ಷೇತ್ರ ಅನ್ನೋದಕ್ಕಿಂತ ಮನೆ ವಿಚಾರ. ನಮ್ಮ ಮನೆಗೆ ಇದು ಸೂಕ್ತನ ಇಲ್ವಾ ಅನ್ನೋದು ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ಇದು ನಮ್ಮ ನೆಲಮಂಗಲದ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರನ್ನ ಈ ಒಂದು ವಿಚಾರ ಏನಾದರೂ ಇವತ್ತು ಏನು ನೀವು ವೃಷಭಾವತಿ ನೀರು ತಗೊಂಬರ್ತೀವಿ ಅಂತ ಇದ್ದೀರೋ ಅದ್ರ ಬಗ್ಗೆ ಅವರ ಅಹವಾಲು ಸ್ವೀ ಸ್ವೀಕಾರ ಮಾಡಬೇಕಾಗಿತ್ತು. ಅದನ್ನು ಕೂಡ ಯಾವುದೇ ರೀತಿ ಇಲ್ಲ. ಸರ್ಕಾರ ಏಕಾಏಕಿಯಾಗಿ ಅವ್ರ ನಿರ್ಧಾರನೇ ಅಂತಿಮ ನಿರ್ಧಾರ ಅನ್ನೋ ರೀತಿಲಿ ಇವತ್ತು ನಿರ್ಧಾರ ತಗೊಂಡು ತರುವಂಥ ಕೆಲಸ ಮಾಡ್ತಾಯಿದೆ. ಇದು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ತಾವು ಈ ವಿಚಾರವಾಗಿ ಈಗೂ ಕೂಡ ಕಾಲ ಮಿಂಚಿಲ್ಲ. ನಮ್ಮ ನೆಲಮಂಗಲ ಜನತೆ ಏನು ಕ್ಷೇತ್ರದ ಜನತೆ ಇದ್ದಾರೋ ಕ್ಷೇತ್ರದ ಜನತೆ ಜೊತೆಗೆ ಒಂದು ಸಾರಿ ಎಲ್ಲರೂ ನೇರವಾಗಿ ಕೋಲಾರಕ್ಕೆ ಒಂದ್ಸರಿ ಹೋಗೋಣ. ತಾವು ಯಾವತ್ತಾದರೂ ಡೇಟ್ ಕೊಡ್ಬೋದು, ನಾವೆಲ್ಲ ಬರೋಕ್ಕೆ ರೆಡಿ ಇದ್ದೀವಿ. ಕ್ಷೇತ್ರದ ಜನತೆಯರು ಹೋಗ್ಬಿಟ್ಟು ಅಲ್ಲಿ ಇರುವಂಥ ವಾಸ್ತವ ಸಂಗತಿಗಳನ್ನ ನಾವು ಪರಿಶೀಲನೆ ಮಾಡೋಣ, ಜನಗಳ ಜನಾಭಿಪ್ರಾಯ ತಿಳ್ಕೊಳ್ಳೋಣ. ಅಲ್ಲಿಂದ ಬಂದಂಥ ನಂತರ ಇಲ್ಲೂ ಕೂಡ ಹಳ್ಳಿ ಹಳ್ಳಿಯಲ್ಲಿ ಜನ, ಏಕೆಂತಂದರೆ ಆ ನೀರು ನಮ್ಮ ಪ್ರೊಫೆಸರ್ ರಾಮಚಂದ್ರರವರು ವಿಜ್ಞಾನಿಗಳು ಅವರು ಹೇಳಿರೋ ಪ್ರಕಾರ ಬರೀ ಇದು ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಅಂತರ್ಜಲ ಕಾಪಾಡೋದಷ್ಟೇ ಅಲ್ಲ, ಇದು ಬೆಳೆ ಬೆಳೆಯೋದು ಕೂಡ ಉಪಯುಕ್ತ ಅಲ್ಲ ಅಂತ ಹೇಳಿದ್ದಾರೆ. ಹಾಗೂ ಒಂದು ವೇಳೆ ಏನಾದರೂ ಮಾಡಬೇಕು ಅಂತಂದರೆ ಇದನ್ನು ಯಾರಾದರೂ ಈ ಯೋಜನೆಯನ್ನು ತರ್ತಾ ಇದ್ದಾರೋ ಅವರು ಅವ್ರ ಮನೆಯವರು ಫಸ್ಟ್ ಕುಡಿದು ಐದು ವರ್ಷಗಳ ಕಾಲ ಅವರು ಬದುಕಿದ್ರೆ ಆಗ ಆ ನೀರನ್ನ ಇಲ್ಲಿ ನೆಲಮಂಗಲ ಕ್ಷೇತ್ರಕ್ಕೆ ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ಅವ್ರ ಹೇಳಿಕೆ ಆಧಾರದ ಮೇಲೇ ಕೂಡ ನಾವು ಇವತ್ತು ಮತ್ತು ಇನ್ನೊಂದು ವಿಚಾರ ಏನಂದರೆ, ನಿನ್ನೆ ತಾನೇ ಬಂದಂಥ ಒಂದು ವಿಚಾರ, ಡಾಕ್ಟರ್ ಕೆ ಸುಧಾಕರ್ ಅವರು ನಿನ್ನೆ ಪೂಜೆ ಮಾಡಬೇಕಾದ್ರೆ ಎಚ್ ಎನ್ ವ್ಯಾಲಿಗೆ ನಾನೇ ಶಂಕುಸ್ಥಾಪನೆ ಮಾಡಿದೆ, ಪೂಜೆ ಮಾಡಿದೆ, ಗುದ್ಲಿ ಪೂಜೆ ಮಾಡಿದೆ. ಇವತ್ತು ನನ್ನ ದುರ್ದೈವ ಇಂಥ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ. ಇದನ್ನು ಕೂಡಲೇ ಕೇಂದ್ರ ಸರ್ಕಾರದ ಗಮನಕ್ಕೆ ತೊಗೊಂಡೋಗಿ ಇದನ್ನು ಕೂಡಲೇ ಇದಕ್ಕೆ ಕ್ರಮ ವಹಿಸಿ ಇದನ್ನು ಸ್ಟಾಪ್ ಮಾಡುವಂಥ ಕೆಲಸ ಮಾಡಿಸ್ತೀನಿ ಅಂತ ಕೂಡ ಅವರು ಹೇಳಿದ್ದಾರೆ. ಇದನ್ನು ಮಾನ್ಯ ಶಾಸಕರು ನಿಮ್ಮ ಏನಾದರೂ ಇವತ್ತು ನೆಲಮಂಗಲ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರೋ, ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಜನಗಳು ಆರೋಗ್ಯವಾಗಿದ್ದರೆ ಮಾತ್ರ ಅಭಿವೃದ್ಧಿ ಸಾಧ್ಯ, ಜನಗಳು ಕ್ಷೇಮವಾಗಿದ್ದರೆ ಮಾತ್ರ ಅಭಿವೃದ್ಧಿ ಸಾಧ್ಯ, ಜನಗಳು ನೆಮ್ಮದಿಯಿಂದ ಮಲಗಿದ್ರೆ ಮಾತ್ರ ಸಾಧ್ಯ. ಇದೇನಾದರೂ ನೀವು ಈ ವೃಷಭಾವತಿ ನೀರೇನನ್ನ ತಂದರೆ ಇಡೀ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಅಲ್ಲ, ಸುತ್ತಮುತ್ತಲು ಇರೋಂಥ ಹಳ್ಳಿಗಳು ಕೂಡ ಊರು ಖಾಲಿ ಮಾಡ್ಕೊಂಡು ಹೋಗ್ಬೇಕಾದಂಥ ಪರಿಸ್ಥಿತಿ ಮತ್ತು ಎಲ್ಲ ಬಂಧುತ್ವಗಳನ್ನ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬರುತ್ತೆ ಇದು. ಹಾಗಾಗಿ ಇದನ್ನು ರಾಜಕೀಯವಾಗಿ ತೊಗೊಂಡಿಲ್ದಂಗೆ ತಮ್ಮ ವೈಯಕ್ತಿಕವಾಗಿ ನನ್ನ ಕುಟುಂಬದ ಕೆಲಸ ಇದು, ನನ್ನ ಕ್ಷೇತ್ರ ಅಂದಮೇಲೆ ನನ್ನ ಕುಟುಂಬ ಅಂತ ಯಾವಾಗೂ ಹೇಳ್ತಾ ಇರ್ತೀರ, ಅದೇ ರೀತಿಯಾಗಿ ಕುಟುಂಬದ ಕೆಲಸ ಅಂತ ತಿಳ್ಕೊಂಡು ನಮ್ಮ ಮನೆಗೆ ಮಾಡ್ತಾ ಇದ್ದೀವಿ ಇದನ್ನು ಅಂತ ತಿಳ್ಕೊಂಡು ದಯವಿಟ್ಟು ಒಂದು ಸಾರಿ ನೇರವಾಗಿ ನಮ್ಮ ಎಲ್ಲ ವಿಧಾನಸಭಾ ಕ್ಷೇತ್ರದ ಯಾರೋ ಹೇಳಿದ್ರು, ನಾಲ್ಕು ಜನ ದೊಡ್ಡವ್ರು ಹೇಳಿದ್ರು, ನಾಲ್ಕು ಜನ ಅವ್ರು ಹೇಳಿದ್ರು ಅನ್ನೋದು ಕೇಳೋದು ಬಿಡಿ ದಯವಿಟ್ಟು. ಇವತ್ತು ಹೇಳ್ಕೊಡೋರು ಯಾರು ಮುಂದೆ ಮುಂದಕ್ಕೆ ಬರಲ್ಲ. ಸಾರ್ವಜನಿಕರ ಅಹವಾಲು ಸ್ವೀಕರಿಸಬೇಕು ಅಂದರೆ ಮನೆ ಮನೆ ತೆರಳಬೇಕು, ಅವತ್ತು ಮಾತ್ರನೇ ಅದು ನಿಜವಾದ ಸ್ಥಿತಿಗತಿಗಳು ಗೊತ್ತಾಗುತ್ತೆ. ನೀವು ಬಂದ್ರ ಏನೋ ಒಂದು ಫಂಕ್ಷನಲ್ಲಿ ಅಟೆಂಡ್ ಮಾಡಿದ್ರ ಅಲ್ಲಿ ಯಾರೋ ಒಂದು ಹತ್ತು ಜನ ಕೂತಿದ್ದವ್ರು ಹೇಳಿದ್ರು ಇದು ಹೇಳಿದ್ರು ಅಂದರೆ ಆಗಲ್ಲ ಸ್ವಾಮಿ. ನಾವು ಯಾವುದೇ ರಾಜಕೀಯವಾಗಿ ಇದನ್ನು ಮಾತಾಡ್ತಾ ಇಲ್ಲ. ನಾನು ನನ್ನ ಕ್ಷೇತ್ರದಲ್ಲಿ ಒಬ್ಬ ಒಳ್ಳೆ ಶಾಸಕರಾಗಿದ್ದೀರಾ, ಮುಂದೆನೂ ಮಾಡ್ತೀರಾ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಕೂಡಲೇ ನಿಲ್ಲಿಸಿ ನಿಲ್ಲಿಸಿ ಅದನ್ನು ಒಂದು ನೇರವಾಗಿ ಹೋಗಿ ಅಲ್ಲಿಗೆ ಪರಿಶೀಲನೆ ಮಾಡಿ ನಂತರ ಮಾಡಿ. ಅದರಿಂದ ಕಿಡ್ನಿ ಸಮಸ್ಯೆ, ಆರೋಗ್ಯಕ್ಕೆ ತುಂಬ ಸಮಸ್ಯೆ ಆಗ್ತಾ ಇದ್ದಾವೆ. ಅಲ್ಲಿ ಸತ್ತಿರೋಂಥ ಜಾನುವಾರುಗಳಾಗಿರ್ಬೋದು, ಹಕ್ಕಿ ಪಕ್ಷಿಗಳಾಗಿರ್ಬೋದು, ಅದರಲ್ಲಿ ತೇಲ್ತಾ ಇದ್ದಾವೆ. ಅದನ್ನೆಲ್ಲ ಕಂಡು ಕೂಡ ಇವತ್ತು ಯಾವ ರೀತಿ ನಾವು ಇದನ್ನು ತಗೊಂಬಂದು ಇವಾಗ ನಾವೊಂದು ಕಕ್ಕಸ್ ನೀರನ್ನ, ಒಂದು ಉಚ್ಚವೈದಿರೋ ನೀರನ್ನ ಅವನ್ನೆಲ್ಲ ತಗೊಂಬಂದು ನೋಡಿ ನೋಡಿ ಮತ್ತೆ ನಾವು ಅದನ್ನು ನಾವು ಹಾಕೊಂಡು ಮೈ ಮೇಲೆ ಹಾಕ್ಕೊಳಕ್ಕೆ ಆಗುತ್ತಾ ಸ್ವಾಮಿ? ಇದು ನಮ್ಮ ಮನೇಲಿ ನಾವೇ ಯೂಸ್ ಮಾಡೋಕ್ಕಾಗುತ್ತಾ? ನಮ್ಮ ಮನೇಲಿ ಒಂದು ಸಿಂಟೆಕ್ಸ್ ಇದೆ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಒಂದು ಸಿಂಟೆಕ್ಸಲ್ಲಿ ಒಂದು ಇಲಿ ಬಿದ್ದಿರುತ್ತೆ, ಅದನ್ನು ಗೊತ್ತಿಲ್ಲದೆ ನಾವು ಅಡುಗೆಗೆ ಮತ್ತು ಸ್ನಾನಕ್ಕೆ ಮತ್ತು ಟಾಯ್ಲೆಟ್ಗೆಲ್ಲ ಉಪಯೋಗಿಸ್ತೀವಿ. ಆದರೆ ಸಿಂಟೆಕ್ಸಿಂದ ಬರೋ ವಾಟ್ರು ಏನಾದರೂ ನಾವು ಫಿಲ್ಟ್ರ್ ವಾಟರ್ ಪ್ಯೂರಿಟ್ ಮಾಡಿರ್ತೀವೋ ಆ ನೀರನ್ನ ಅಡುಗೆಗೆ ಬಳಸ್ತೀವಿ.
ಅದೇ ನೀರನ್ನ ಮತ್ತೆ ನಾವು ಸ್ನಾನಕ್ಕೆ ಉಪಯೋಗಿಸ್ತೀವಿ, ಅದೇ ನೀರನ್ನ ಮತ್ತೆ ಟಾಯ್ಲೆಟಲ್ಲಿ ಉಪಯೋಗಿಸ್ತೀವಿ. ಆದರೆ ನಾವು ತೊಳಿ ಪ್ರತಿನಿತ್ಯ ತೊಳೆಯ ತೊಳಿತಕ್ಕಂಥ ತರಕಾರಿ ಆಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ಅದು ಟಾಯ್ಲೆಟಲ್ಲಿ ತೊಗೊಂಡೋಗಿ ತೊಳೆಯಲ್ಲ ಸ್ವಾಮಿ. ತೊಳೆಯೋದು ಫಿಲ್ಟರ್ ನೀರಲ್ಲೇ ಗೊತ್ತಾಗಿ. ಆದರೂ ಕೂಡ ಎಲ್ಲ ಬರೋದು ಒಂದೇ ನಲ್ಲಿಲೇನೆ, ಒಂದೇ ವಾಟ್ರ್ ಬರೋದು. ಆದರೆ ತೊಳೆಯೋದು ಟಾಯ್ಲೆಟಲ್ಲಿ ತೊಳೆಯಲ್ಲ. ಇದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಕೂಡಲೇ ಇದನ್ನು ಸ್ಥಗಿತ ಮಾಡಿ ಇದನ್ನು ಅದ್ರ ಬದಲಾಗಿ ಬೇರೆ ನಮ್ಮ ಹೇಮಾವತಿ ನದಿ ನೀರಾಗಿರ್ಬೋದು ಅಥವಾ ನಮ್ಮ ಎತ್ತಿನ ಹೊಳೆ ಆಗಿರ್ಬೋದು, ಕಾವೇರಿ ನದಿ ನೀರಾಗಿರ್ಬೋದು ತಗೊಂಬಂದು ಬಿಡಿ ಸ್ವಾಮಿ. ನಾವು ನಿಮ್ಮನ್ನು ನಿಮಗೆ ಖುಷಿಯಾಗಿ ನಾವೇನೇ ನಿಮ್ಮನ್ನು ಎತ್ಕೊಂಡು ಮೆರೆಸ್ತೀವಿ ಬೆಳ್ಳಿ ಪಲ್ಲಕ್ಕಿ ಮೇಲೆ. ಅದನ್ನ ಬಿಟ್ಟು ನೀವು ಇದನ್ನೇ ಯಾಕೆ ಹಠ ಮಾಡ್ತಾ ಇದ್ದೀರಾ? ಸರ್ಕಾರದಿಂದ ಏನಾನ ಇದ್ರಾಗೆ ಇದಕ್ಕೆ ಮುಂಚೆ ಯಾರೋ ನಿಮ್ಮ ರಾಜಕೀಯ ವ್ಯಕ್ತಿಗಳು ನೀವು ನೀವು ಹೊಡೆದಾಡ್ಕೊಂತಿದ್ರ ಅವತ್ತು ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟು ಆ ಥರ ಏನಾನ ಇದಿದೆಯಾ, ಕಮಿಷನ್ ಇದೆಯಾ ಸ್ವಾಮಿ ಇದರಲ್ಲಿ? ಹೇಳ್ಬಿಡಿ ಅದನ್ನಾದ್ರೂ. ನೀವು ನಿಮ್ಮ ಇದಕ್ಕೋಸ್ಕರ, ನಿಮ್ಮ ಒಂದು ಉಪಯೋಗಕ್ಕೋಸ್ಕರ ನಮ್ಮನ್ನ ಯಾಕೆ ಬಲಿಪಶು ಮಾಡ್ತಾ ಇದ್ದೀರಾ ನಮ್ಮ ಜನಗಳನ್ನ? ನಮ್ಮ ಕ್ಷೇತ್ರದ ಜನ ಇಷ್ಟು ದಿನನೂ ನೆಮ್ಮದಿಯಾಗಿದ್ದಾರೆ, ಆ ನೆಮ್ಮದಿ ಕೆಡಿಸ್ಬೇಡಿ ಸ್ವಾಮಿ. ದಯವಿಟ್ಟು ಈ ಒಂದು ವಿಚಾರನ ತಮ್ಮ ಸ್ವಂತ ವಿಚಾರ ಅಂತ ತಿಳ್ಕೊಳ್ಳಿ. ಹಾಗಾಗಿ ಮತ್ತೆ ನೋಡಿ, ನಾನು ಇವಾಗ ತಂದಿದ್ದೀನಿ, ನೀವು ಮಾಡ್ತಾ ಇರೋ ಕೆಲಸ ಯಾವ ಥರ ಇದೆ ಅಂತಂದರೆ ನೋಡಿ, ಇದು ಇದು ವೃಷಭಾವತಿ ನೀರು ಫಿಲ್ಟ್ರ್ ಆಗಿರೋಂಥದ್ದು, ಇದು ನಾರ್ಮಲ್ ನೀರು. ಇವೆರಡನ್ನೂ ನೀವು ತೋರಿಸ್ತಾ ಇದ್ದೀರಿ ಇವಾಗ. ಇವೆರಡು ಇಲ್ಲಿ ಇಡ್ತಾ ಇದ್ದೀನಿ. ಇವೆರಡರಾಗ ನಾವು ಯಾವ್ದು ಆಯ್ಕೆ ಮಾಡ್ಕೊಂತೀವಿ ಕುಡಿಯೋದಕ್ಕೆ? ಇದು ಇದು ಫಿಲ್ಟ್ರೇನೆ, ಇದು ಫಿಲ್ಟ್ರ್. ಯಾವ್ದು ಆಯ್ಕೆ ಮಾಡ್ಕೊಂತೀವಿ ಕುಡಿ ಕುಡಿಯೋದಕ್ಕೆ ಹೇಳಿ? ಯಾಕೆಂದರೆ ನೋಡೋದಕ್ಕೂ ಚೆನ್ನಾಗಿ ಕಾಣಬೇಕು, ಮತ್ತು ಕುಡಿಯೋದಕ್ಕೂ ಚೆನ್ನಾಗಿರಬೇಕು, ಟೇಸ್ಟಿಯಾಗಿರಬೇಕು, ಅದರಲ್ಲಿ ಯಾವುದೇ ರೀತಿ ರಂಜಕ ವಸ್ತುಗಳು ಇರಬಾರ್ದು. ಯಾಕೆಂದರೆ ಇವಾಗ ನಾವು ಆಲ್ರೆಡಿ ನೋಡ್ದಂಗೆ ಇಂಡಸ್ಟ್ರಿಯಲ್ಲಿಂದ ರಂಜಕ ವಸ್ತುಗಳು ಸಾರ್ವಜನಿಕ ಹೆಚ್ಚೆಚ್ಚುವಾಗಿ ಕಬ್ಬಿಣದ ಅಂಶಗಳು ಹೆಚ್ಚಿಗೆ ಬರ್ತಾ ಇದ್ದಾವೆ. ಅದನ್ನು ನೀವು ಒಂದು ಸರಿ ಎರಡು ಸರಿ ಪ್ಯೂರ್ ಪ್ಯೂರಿಟ್ ಮಾಡಿದ್ರೆ, ನಾವು ಒಂದು ಮನೆಯಲ್ಲಿ ನಮ್ಮ ಮನೆಯಲ್ಲಿ ಒಂದು ಲೀಟ್ರ್ ನೀರು ಬರಬೇಕಾದ್ರೆ ನಾವು ವಾಟರ್ ಪ್ಯೂರಿಟಲ್ಲಿ ಮಾಡಿದ್ರೆ ಎರಡು ಲೀಟ್ರ್ ವೇಸ್ಟ್ ಆದರೆ ಮಾತ್ರ ಒಂದು ಲೀಟ್ರ್ ಬರುತ್ತೆ. ನೀವು ಯಾರೋ ಕಕ್ಕಸ್ ನೀರು ಹೋಗಿರೋದನ್ನ ಅದನ್ನ ಎಲ್ಲ ಗಟ್ಟಿ ಆಗಿರೋದನ್ನ ಮತ್ತೆ ಶುದ್ಧೀಕರಣ ಮಾಡಿ ಎರಡು ಹಂತದಲ್ಲಿ ಬಿಡ್ತೀವಿ ಅಂದರೆ ಹೆಂಗೆ ಶುದ್ಧಿ ಆಗುತ್ತೆ ಸ್ವಾಮಿ? ಎರಡು ಹಂತದಲ್ಲಿ ನೂರು ಲೀಟ್ರು ಶುದ್ಧೀಕರಣ ಆಗಬೇಕಾದ್ರೆ ಅದರಲ್ಲಿ ಇನ್ನೂರು ಇನ್ನೂರೈವತ್ತು ಲೀಟ್ರು ಅದು ವೇಸ್ಟೇಜ್ ಹೋಗಬೇಕು. ಅದರಲ್ಲಿ ರಂಜಕ ವಸ್ತುಗಳಾಗಲಿ ಕಬ್ಬಿಣದ ಅಂಶಗಳಾಗಲಿ ಹೆಂಗೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ? ಸೈಂಟಿಸ್ಟ್ಗಳಿಗಿನ ದೊಡ್ಡವರ ನಾವು. ಹಾಗಾಗಿ ಇದನ್ನು ಕೂಡಲೇ ನಿಲ್ಲಿಸಿ, ನಿಲ್ಲಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಇಡೀ ನೆಲಮಂಗಲ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಸ್ವಾಮಿ.